Good morning. Good morning ಏನು, ಗುಡ್ ಆಫ್ಟರ್ನೂನ್ ಹೇಳಬೇಕು. ಮಧ್ಯಾಹ್ನ ಆಗಿದೆ. ಸೊ ಸೆಕೆಂಡ್ ಡೇ ಎದ್ದಿದ್ದೆ ಲೇಟ್ ಆಯಿತು ನಾವು. ಸೊ ಎದ್ದು ಫ್ರೆಶಪ್ ಆಗಿ ಬಿಸಿ ಬಿಸಿ ಆದಂಥ ಅವಲಕ್ಕಿ ಉಪ್ಪಿಟ್ಟು ಮಾಡಿಕೊಟ್ಟಿದ್ರು ರಚಿನು. ಎಲ್ಲ ಬ್ರೇಕ್ಫಾಸ್ಟ್ ಆಯಿತು. ಸೊ ಇವಾಗ ಮಧ್ಯಾಹ್ನ ಲಂಚ್ಗೆ ಪ್ರಿಪೇರ್ ಮಾಡೋಣ ಅಂತ ಮಾತಾಡ್ತಾ ಇದ್ವಿ. ಸೊ ಇದು ಇವ್ರ ಮನೆಯಿಂದ ಈ ರೀತಿ ಬಾಲ್ಕನಿ ಇದೆ, ಒಳ್ಳೆ ವ್ಯೂ ಸಿಗುತ್ತೆ ಆ್ಯಂಡ್ ಫ್ರೆಶ್ ಏರು. ಸೊ ಇದು ಡೈನಿಂಗ್ ಏರಿಯಾ. ನಿನ್ನೆ ನಾನು ವಿಡಿಯೋದಲ್ಲಿ ತೋರಿಸಿದೆ ನಿಮಗೆ. ಪೀಸೆಲ್ಲ ತುಂಬ ಚೆನ್ನಾಗಿದೆ. ಈ ರೀತಿ ಡೈನಿಂಗ್ ಏರಿಯಾ ಹೆಂಗೆ ಲುಕ್ ಕಾಣಿಸುತ್ತೆ. ಸೊ ಸಂತೋಷ್ ಆರಾಮಾಗಿ ಕೂತಿದ್ದಾರೆ. ಇವತ್ತೆಲ್ಲ ಅಡುಗೆ ಅವರೇ ಅಂತ ಮಾಡೋದು ಅಲ್ಲದೆ ಎಲ್ಲ ನೀವೇ ಎಲ್ಲ ಏನೇನು ಮೆನ್ಯೂ ಮಾಡಿ ಸೆಲೆಕ್ಟ್ ಮಾಡಿದ್ದೀರಾ?
ಎಸ್. ಇದ್ಕದ ಬೇಳೆ ಸಾರು, ಅನ್ನ,
ಹ್ಞೂ ಹ್ಞೂ ಹ್ಞೂ
ಮಟನ್ ಕೈಮಾ.
Then ನಿಮ್ಗೆ ಅದೇನೋ ಬೇಕಲ್ಲ ಇಲ್ಲ, ನಮ್ದೇನಿದ್ರು.
ಅದನ್ನು ನೀವೇ ಮಾಡಿಕೊಡ್ತೀರಾ? ಓಕೆ, ವಿಸ್ಕಿ ಸೋಡಾ ಖುಷಿಗೆ ಅವ್ರು ಚಿಕನ್ ಪ್ರಿಪೇರ್ ಆಗಬೇಕು ಇನ್ನು ಇವರು.
ಖುಷಿ.
ಸೊ ಇದು ಒಂದು mini bar counter. Actually open ಮಾಡಿ ನೋಡಿ, ಇಲ್ಲಿ ಶ್ಯಾಂಪಲೆಲ್ಲ ಇದೆ ಏನೇನು ಅಂತ ಹೇಳ್ಬಿಟ್ಟು. ಇದು ಬೇಜಾರು ಮಾಡ್ಕೋಬೇಡಿ ಏನು ಅಂತ, ಇದು ನಮ್ಮ ಖುಷಿಗೆ ಅವಾಗ ಅವಾಗ ಹೆದರ್ಸೋಕ್ಕೆ ಅಂತ ಇಟ್ಟಿರೋ ಸ್ಟಿಕ್ ಇದು.
ಹೆದರ್ಸಕ್ಕೆ.
ಅದಿಲ್ಲ ಅಂದರೆ ಅದು ಬಗ್ಗೋದಿಲ್ಲ ಅಂತ. ಸಖತ್ ನಾಟಿ ಅನ್ನೋದು. ಇಲ್ಲಿ ಅವ್ರು ಎಲ್ಲೆಲ್ಲಿ ಹೋಗಿದ್ರು ಅದರದ್ದೆಲ್ಲ ಕಲೆಕ್ಷನ್ಸ್ ರೆಡಿ ಆಗಿದೆ, ಎಲ್ಲನೂ ಚೆನ್ನಾಗಿದೆ. ಟಕಿಲಾ, ಓಲ್ಡ್ ಮಾಂಕ್, ಚಿವಾಸ್ ಎಲ್ಲ small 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 bottles ಚೆನ್ನಾಗಿದೆ ಅಲ್ಲ ಇದು. ಆ್ಯಂಡ್ ಇದೇನು ಅಂತ ನೋಡ್ತಿರ್ಬೋದು, ಇದು ಆ್ಯಕ್ಚುಲಿ ಇದು ಏನ್ರಿ ಇದು ಆಶ್ರೇ, ಎಷ್ಟು ಸ್ಮಾಲ್ ಒನ್ನು.
ಅಷ್ಟು.
ಆ್ಯಂಡ್ ಇದೊಂಥರ ಮಿನಿ ಬಾರು. ಇದು ಓಪನ್ ಮಾಡಿ ಸ್ಟ್ರಕ್ ಆಗಿದೆ ಅನ್ಸುತ್ತೆ. ಈ ರೀತಿ ಸ್ಟೋರೇಜ್ ಇದೆ, ಗ್ಲಾಸು ಎಲ್ಲ ಸ್ಟೋರೇಜ್ ಮಾಡ್ಕೋಬೋದು. ಯಾವುದು?
That is rum. ಇದು ರೀಸೆಂಟಾಗಿ ತಗೊಂಡಿದ್ದು.
ಓ, ಅರ್ತ್ ಅಂತ ಚೆನ್ನಾಗಿದೆಯಾ?
ಹ್ಮ್.
ಹ್ಞೂ, nice one. Okay, then ಏನೇನು ರೆಡಿ ಆಗುತ್ತೆ ಅಂತ ಹೇಳಿಬಿಟ್ಟು ಲಂಚು ನಾನು ಮತ್ತೆ ತೋರಿಸ್ತೀನಿ. ಓಕೆ, ಇಲ್ಲಿ ಏನು ನಮಗೆ ಲಂಚಿಗೆ ಪ್ರಿಪೇರ್ ಮಾಡ್ತಿದ್ದಾರೆ ಸ್ಪೆಷಲ್ಲಾಗಿ. ಹಾಯ್ ರಚಿ,
ಹಲೋ,
ಏನು ಸ್ಪೆಷಲ್ಲಾಗಿ ನಮಗೋಸ್ಕರ ಪ್ರಿಪೇರ್ ಮಾಡ್ತಿದ್ದಾರೆ ಇವತ್ತು?
ಇವತ್ತು ರಾಜಸ್ಥಾನಿ ಡಿಶ್ ಲಾಲ್ ಮಾನ್ಸ್ ಅಂತಾರೆ.
ಓಕೆ,
Let me see your leg. Wait. Sit.
So ಹೇಗೆ ಮಾಡ್ತಾರೆ ಅಂತ ನೋಡುವ.
ಶೂರ್.
ಓಕೆ, ವಾವ್, ಹ್ಞೂ ಹ್ಞೂ ಸೊ ಫಾಸ್ಟ್.
ಎಕ್ಸ್ಪೀರಿಯನ್ಸ್ ಹಂಗೆ ಒಂದು ಸ್ವಲ್ಪ.
ಅದು ಕುಕ್ಕಿಂಗ್ ಮೇಲೆ ಪ್ಯಾಷನ್ ಇದ್ರೇ ಆ ರೀತಿ ಎಲ್ಲ ಕಲಿಯೋಕ್ಕಾಗೋದು. ಪ್ಯಾಷನ್ ಇಲ್ದಲೆ ಯಾರಿಗಾದ್ರು ಕೊಟ್ಟರೆ ಕಣ್ಣಲ್ಲೆಲ್ಲ ನೀರು ಬೆಳೆಸ್ಕೊಂಡು ಹಾ ಹಾ ಅಂತೆಲ್ಲ ಮಾಡ್ತಿರ್ತಾರೆ.
ಇಲ್ಲ, ಬಾಯಲ್ಲಿ ಗೀಲ್ ಏನೂ ಮಾಡೋದು ಬೇಡ.
ಓಕೆ, ಆನಿಯನ್ ನೋಡಿ ಎಷ್ಟು ಚೆನ್ನಾಗಿ ಸ್ಲೈಸ್ ಆಗಿದೆ ಇದು.
ಏನಿರುತ್ತೆ ಅದರಲ್ಲಿ?
Chicken, meat ಎಲ್ಲ ಇರುತ್ತೆ ಅದ್ರಲ್ಲಿ.
okay, so next ghee.
ಒಂದು ಸ್ವಲ್ಪ ತುಪ್ಪ.
ಮೂರು ಜನಕ್ಕೆ ಇದೇನಾ?
ಹ್ಞೂ
ಇಲ್ಲ, ಇದು ಅವರಿಬ್ರು ಒಂದೇ ಮೀಲ್ ತಿನ್ನೋದು ದಿನಕ್ಕೆ, ವಿಸ್ಕಿ ಸೋಡಾ. ಸೊ ನೈಟ್ ಗೊತ್ತಿಲ್ಲ ನೋಡಿ ಸ್ಟ್ಯಾಚು ಥರ. ನೈಟು ಚಿಕನ್ನು, ರೈಸು,
ಏನು ಗೊತ್ತಾ, ಕುಕ್ಕಿಂಗಲ್ಲಿ ಎಕ್ಸ್ಪರ್ಟ್ ಆಗಿರೋರಿಗೆ ಅಳತೆ ಎಲ್ಲ ಬೇಕಾಗಿಲ್ಲ, ಜಸ್ಟ್ ಅವ್ರ ಮೆಷರ್ಮೆಂಟಲ್ಲಿ ಗೊತ್ತಾಗ್ಬಿಡುತ್ತೆ.
ಹಾಂ, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹಾಂ, ನೋಡಿದ್ರೇನೆ ಇಷ್ಟು ಸಾಕು ಅಂತ.
ಇವನು ಮೂರು ಸತಿ ಊಟ ಇವಳು ದಿನಕ್ಕೆ ಒಂದೇ ಸತಿ.
ಇನ್ನು ಟ್ರೈನಿಂಗ್ ತೊಗೊಳ್ಳೋರಿಗೆ ಒನ್ ಸ್ಪೂನು, ಹಾಫ್ ಸ್ಪೂನು, ಅರ್ಧ ಸ್ಪೂನು
ಕರೆಕ್ಟ್.
ಅವ್ರು ದೊಡ್ಡವರು ಅಲ್ವಾ,
ಹೀಗೆಲ್ಲ ಹೇಳಿ ಮಾಡ್ತಾ ಇರ್ತಾರೆ.
ಹ್ಞೂ.
ಆಲ್ರೆಡಿ
ಆದರೆ ಕುಕ್ಕಿಂಗಲ್ಲಿ ಎಕ್ಸ್ಪರ್ಟ್ ಆಗಿರೋರಿಗೆ ಫೈನ್.
ಇದು ಒಂದು ಸ್ವಲ್ಪ ಒನ್ ಇಯರ್ ಆದಮೇಲೆ ಎರಡು ಊಟ, ತ್ರೀ ಇಯರ್ಸ್ ಆದಮೇಲೆ
ಸೊ ತುಪ್ಪದ ಜೊತೆ ಒಂದು ಸ್ವಲ್ಪ ಬೇಕಾದ್ರೆ ಆಲಿವ್ ಆಯಿಲ್ ಒಂಚೂರು ಹಾಕೋಬೋದು.
Olive oil, ಓಕೆ.
ಸೊ ಇದು ಕಾಯ್ತಿದ್ದಂಗೆ
ಕಾಸ್ಟ್ಲಿ,
ಹ್ಞೂ
ನೆಕ್ಸ್ಟು
ಹ್ಞೂ, ಇದು
ಸೂಪರ್ ಕಾಸ್ಟ್ಲಿ.
ಒಂದು ಸ್ವಲ್ಪ
ಮತ್ತೆ ಇವಕ್ಕೆಲ್ಲ ಈ ಸ್ನಾನ ಮಾಡಿಸೋದೆಲ್ಲ.
ಹ್ಞೂ, ಅವ್ರಿಗೆ ಸಾಕು ಚಿನ್ನ, ನೀನು ಎಷ್ಟು ತಿನ್ನೋದು
ಫ್ಲೇವರ ಇದಾಗಿರಲಿ ಅಂತ ಹೇಳಿ.
ಹಾಂ
ಈಗ ನೋಡಿ ಎಂಥ ಸುವಾಸನೆ ಬರುತ್ತೆ.
ತಿನ್ನುತ್ತಾನೆ.
ಹ್ಞೂ ಆಹಾ, ಗಮ್ಮಂತಿದೆ ತುಪ್ಪದಕ್ಕೆ, ಸಖತ್ತಾಗಿ ಅನಿಸ್ತಿದೆ.
ಹ್ಞೂ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು.
ಹ್ಞೂ ಓಕೆ
ಸೊ ಇದಾದಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ,
ಓಕೆ.
ಯಾಕಂದರೆ ಆಲ್ರೆಡಿ ಮ್ಯಾರಿನೇಟ್ ಮಾಡಿರೋದ್ರಲ್ಲಿ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಜಾಸ್ತಿ ಹಾಕೋದು ಬೇಡ, ಒಂಚೂರು ಹಾಕೊಳ್ಳೋಣ.
ಸ್ವಲ್ಪ. ಹ್ಞೂ
ಇದು ತಿಂತಿರುತ್ತಲ್ಲ, ಅವನನ್ನು ಬಿಟ್ರೆ ಅವ್ನು ಬಂದು ಎಲ್ಲ
ಒಂದು
ಓಕೆ.
ತಿಂತಿರ್ತಾನೆ. ಅದಕ್ಕೆ ಈಗ ಅವನ ಕಟ್ಟಿದ್ದೀನಿ.
ಒಂದು ಸ್ಪೂನ್ ಅಂತೂ ಸಖತ್ತಾಗಿ ಸ್ಲೈಸ್ ಆಗಿದೆ.
ಹ್ಞೂ ಸೊ ಆನಿಯನ್ಗೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ.
ಸೊ ಇದು ನೋಡಿ, ಜಾರ್ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಸಾಲ್ಟು.
ಇದು ಗೋಲ್ಡನ್ ಬ್ರೌನ್ ಆಗಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಹಾಕೋತೀನಿ
ಹಾಂ, ಓಕೆ. ಹ್ಞೂ ಘಮ್ ಅಂತ ಸ್ಮೆಲ್ ಬರ್ತಾ ಇದೆ. ಎಲ್ಲ ಫ್ಲೇವರ್, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿದು, ಹ್ಞೂ ತುಪ್ಪ.
ಹ್ಞೂ.
ಇವ್ರನ್ನ ದೂರ ಕಳ್ಸೋಣ, ಇವರಿಲ್ಲ ಈ ಆಟಕ್ಕೆ, ಇದು ನಮ್ಮ ಆಟ.
ಸೊ ಇದು ಆ್ಯಕ್ಚುಲಿ ಗೋಲ್ಡನ್ ಬ್ರೌನ್ ಆಗೋ ನೆಸೆಸಿಟಿ ಇಲ್ಲ.
ಗಮ್ಮತ್ತಿದೆ. ಓಕೆ,
ಸೊ ಇವಾಗ ನಾವಿವತ್ತು ಇದನ್ನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ
ವಾವ್, ಏನು ಸಖತ್ತಾಗಿ ಕಾಣ್ತಾ ಇದೆ.
ಮಟನ್ನಲ್ಲಿ.
ಹ್ಞೂ ಹ್ಞೂ
ಸೊ ಇದೊಂದು ಎಂಟು ಪೀಸ್ ಇದೆ.
ಸೊ ಓಕೆ, ಏಯ್ಟ್ ಪೀಸಸ್. ಎಷ್ಟು ಕೆ ಜಿ ಇರ್ಬೋದು ಇದು?
ಹ್ಞೂ, ಇದು ಕರೆಕ್ಟಾಗಿ one point two K Gs ಇದೆ.
One point two K G. Okay, ಇದನ್ನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀರಾ.
ಹಾಂ, ಯಾ, ಇದಕ್ಕೆ ಜಸ್ಟ್ ಸ್ಲೈಸ್ ಮಾಡಿಬಿಟ್ಟು
ಇದಕ್ಕೆ ಏನೇನು ಹಾಕಿದ್ದೀರಾ? ಹ್ಞೂ
ಏನು ಕಳಿಸ್ತಾರೆ?
ಜಿಂಜರ್ ಗಾರ್ಲಿಕ್ ಪೇಸ್ಟು, ಸ್ವಲ್ಪ ಸಾಲ್ಟು, ಆಮೇಲೆ
ಹ್ಞೂ ಹ್ಞೂ
ಖಾರದ ಪುಡಿ.
Chilli powder, ginger garlic paste, salt ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾರೆ ಇದನ್ನು.
ಹೌದು. ಹಾಂ,
ಸೊ ಈಗ ಏನು ನಾವು ಫ್ರೈ ಮಾಡ್ಕೊಂಡಿದ್ವಿ ಅದರಲ್ಲಿ ಜಸ್ಟ್ ಡಿಪ್ ಮಾಡ್ತಿದ್ದಾರೆ, ಅದರೊಳಗಡೆ ಫುಲ್ಲು ಮುಳುಗಿಸ್ತಾರೆ ಇವಾಗ. ಹ್ಞೂ ಏನು ಲೆಂತ್ ಇದೆ ನೋಡಿ ಒಂದೊಂದು ಮಲ್ಲಿ, ವೆರಿ ನೈಸ್.
ಇದು ಬೇಕಾದ್ರೆ ನೀವು ಒಂದು ಸ್ವಲ್ಪ ಸೈಜ್ ಚಿಕ್ಕದು ಮಾಡ್ಕೋಬೋದು.
ಹಾಂ ಹಾಂ ಇಲ್ಲ, ಇದು ನೋಡಲಿಕ್ಕೆ ಹಿಂಗೆ ಚೆನ್ನಾಗಿದೆ. ಮಟನ್ ಲವರ್ಗಂತೂ ಬಾಯಲ್ಲಿ ನೀರು ಬರ್ತಾ ಇರುತ್ತೆ ಇದನ್ನ ಹಿಂಗೆ ನೋಡಿದ್ರೇನೆ.
ಹ್ಞೂ, ಸೊ ಇದಕ್ಕೆ ಪಾತ್ರೆ ಕುಕ್ಕರ್ ದೊಡ್ಡದಿಷ್ಟು ಚೆನ್ನಾಗಿರುತ್ತೆ.
ದೊಡ್ಡದಿದ್ರೆ ಹಾಂ ಚೆನ್ನಾಗಿರುತ್ತೆ. ಯಾ,
ಸೊ ಒಂದು ಸ್ವಲ್ಪ ಈ ಥರ ಸ್ಟರ್ ಮಾಡಿಕೊಂಡು
ನಿಮ್ಮಿಬ್ಬರಲ್ಲಿ ಯಾರಿಗೆ ಮಟನ್ ಇಷ್ಟ ಪ್ರಿಯಾ? ನಿಮ್ಗೆ ಇಷ್ಟ ಇಲ್ಲ? ನೀವು ಚಿಕನಾ? ಇವ್ರಿಗೆ ಮಟನ್.
ಮಸಾಲ ಹಾಕೋದು ಬೆಸ್ಟ್. ಅಂದರೆ ಮೀಟ್ ಮಸಾಲ ಹಾಕ್ಬಿಡೋಣ, ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಹಾಂ, ಓಕೆ, ಹಾಫ್ ಸ್ಪೂನಾ?
ಒಂದು ಮುಕ್ಕಾಲು ಸ್ಪೂನ್ ಇರೋಕ್ಕಾಗಲ್ಲ.
ಓಕೆ, ಇಲ್ಲಿ ನೋಡಿ ಪೇಸ್ಟ್ ಈ ರೀತಿ ರೆಡಿ ಆಗಿದೆ. ಓಕೆ,
ಇದು ರೆಡಿಯಾಗಿದೆ.
ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಈಗ ಈ ಪೇಸ್ಟ್ ಅದಕ್ಕ
ಹಾಂ, ಈ ಇವಾಗಲೇ ಅಲ್ಲ.
ಇನ್ನು ಸ್ವಲ್ಪ ಫ್ರೈ ಆಗಬೇಕಾ?
ಹಾಂ, ಸೊ ಇದಕ್ಕೆ ನಾವು ಇವಾಗ ಫಸ್ಟು ಚಿಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಹ್ಞೂ, ಸೊ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಬೀಜ ಎಲ್ಲ ತೆಗೆದ್ಬಿಟ್ಟು ಬಿಸಿನೀರು ಹಾಕ್ಬಿಟ್ಟು ಒಂದು ಒಂದು ಅರ್ಧ ಗಂಟೆ ನೆನೆಸಿ ಪೇಸ್ಟ್ ಮಾಡಿರೋದು.
ಚಿಲ್ಲಿ ಪೇಸ್ಟ್ ready ಮಾಡ್ಕೊಂಡಿದ್ವಲ್ಲ ಅದು. ಹಾಂ, ಓಕೆ, ಬಿಸಿನೀರು ಹಾಕ್ಬಿಟ್ಟು ಜಸ್ಟ್ ಪೇಸ್ಟ್, ಆಮೇಲೆ ಪೇಸ್ಟ್. ಓಕೆ.
ಸೊ ನಿಮ್ಗೆ ಎಷ್ಟು ಖಾರ ಬೇಕು ನೋಡಿಕೊಂಡು ಹಾಕೋಬೋದು.
ಹ್ಞೂ
ತುಂಬ ಖಾರ ಜಾಸ್ತಿ ಆದರೆ ಚೆನ್ನಾಗಿರಲ್ಲ,
ಹ್ಞೂ ಹ್ಞೂ ಹ್ಞೂ
ತಿನ್ನೋಕ್ಕೂ ಆಗಲ್ಲ.
ಹ್ಞೂ
ಆಲ್ರೆಡಿ ಚಿಲ್ಲಿ ಪೌಡರ್ ಹಾಕಿದ್ನಲ್ಲ.
ಚಿಲ್ಲಿ ಪೌಡರ್ ಮನೇಶ್ ಮ್ಯಾರಿನೇಷನ್ಗೂ ಹಾಕಿದ್ರು, ಇವಾಗ ಮತ್ತೆ ಮಸಾಲೆಗೂ ಹಾಕಿದ್ದಾರೆ, then ಇಲ್ಲಿ ಚಿಲ್ಲಿ ಪೇಸ್ಟು ಸಹ ಹಾಕಿದ್ದಾರೆ.
ಹ್ಞೂ,
ನೀವು ನೋಡ್ಕೊಂಡು ಹಾಕೊಳ್ಳಿ, ನಿಮಗೆ ತುಂಬ ಖಾರ ಬೇಡ ಅಂತ ಅಂದರೆ ಯಾವ್ದಾದ್ರು ಒಂದು ಸ್ಕಿಪ್ ಮಾಡ್ಕೊಳ್ಳಿ. ಇದನ್ನ ಈಗ ಏಯ್ಟ್ ಟು ನೈನ್ ವಿಷಲ್ಸು.
ಹಾಂ, ಇದರಲ್ಲಿ ಆಲ್ರೆಡಿ ಉಪ್ಪಿದೆ, ಅದಕ್ಕೆ ನಾನು ಮತ್ತೆ ಹಾಕಿಲ್ಲ.
Okay
So I am just testing tasting. ಉಪ್ಪಿನೊಂದು ಚೂರು ಹಾಕೋಬೋದು, ಬಟ್ ಸದ್ಯಕ್ಕೆ ಇರಲಿ, ಯಾಕಂದರೆ ಅದು ಅದಾದಮೇಲೆ ಫೈನಲಲ್ಲಿ ಹಾಕೋಬೋದು.
ಓಕೆ ಹ್ಞೂ ಆಮೇಲೆ ಅದಕ್ಕೂ ಹಾಂ ಓಕೆ ಫೈನ್.
ಓಕೆ, ಸೊ ಹ್ಞೂ ಸ್ವಲ್ಪ ನೀರು ಹಾಕ್ತೀನಿ ನಾನು.
ಈಗ ಕವರ್ ಮಾಡ್ತೀರಾ? ಹ್ಞೂ ಹ್ಞೂ ಏಯ್ಟ್ ವಿಷಲ್ಸು.
ಹಾಂ, ಇವಾಗ ನೋಡಿ.
ಹಾಂ,
ಸೊ ಇದು ಜಸ್ಟ್ ಒಂದು ಬೈಟ್ ಮಾಡಿ ಹಿಂಗೆ ಎಳೆದ್ರೆ ಒಳಗಡೆ ಇರೋದೆಲ್ಲ ಮಸ್ತಾಗಿ ಬರುತ್ತೆ.
ಹಿಂಗೆ ಹೇಳಿದ್ರೆ ಫುಲ್ಲು ಕಂಪ್ಲೀಟಾಗಿ ಓಪನ್ ಅಪ್ ಆಗುತ್ತೆ. ಹಾಂ,
ಸೊ ಈಗ ಮೊಸ್ ಇಲ್ಲ, ಅದಕ್ಕೆ
ಯಾ, ಅವಾಗಿಂದ ಪ್ರಿಪೇರ್ ಮಾಡಿದಂತಹ ಏನು ಏನು ಡಿಶ್ ಹೆಸರಿದು?
ರೈಟ್ ಇಂಗ್ರೀಡಿಯೆಂಟ್ಸು. This is Lal Maas,
Lal mass.
Rajasthani style Lal Maas.
O, ಸೊ ಊಟಕ್ಕೆ ಕೂತಿದ್ದೀವಿ, ಲೇಟ್ ಆಗಿದೆ. Is bagara rice and Lal maas with ಎಣ್ಗಾಯಿ ಪಲ್ಯ, ಚಪಾತಿ. ಸಂತೋಷ್ ಅವ್ರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಪ್ರಿಯಾ ಅವರು ವೆಯ್ಟಿಂಗಲ್ಲಿದ್ದಾರೆ. ಸೊ ಸರ್ವ್ ಮಾಡಲಾ? ಎಸ್. ಆ್ಯಂಡ್ ಇದು ನನ್ನ ಪ್ಲೇಟು. ಸೊ ನಾನು ಒಂದು ಪೀಸ್ ತೊಗೊಳ್ಳೋಣ.
ಚಪಾತಿ.
ಹ್ಞೂ ಬಿಸಿ ಬಿಸಿ ರೈಸ್ ಜೊತೆ ಟೇಸ್ಟ್ ಮಾಡಿ ಈಗ ಹೇಳ್ತಾರೆ ಪ್ರಿಯಾ ಅವ್ರು ಹೇಗಿದೆ ಅಂತ.
I don't like chapati.
ಓಕೆ,
ಝೀರೋ ಮಾರ್ಕ್ಸ್ ಕೊಡ್ತಾಳೆ ಅವಳು
ಅಯ್ಯ, ಎಷ್ಟು ಮಾರ್ಕ್ಸ್ ಕೊಡ್ತಾರೆ ನೋಡೋಣ,
ನೋಡಕ್ಕ
ಝೀರೋ.
ಎಷ್ಟು ಮಾರ್ಕ್ಸ್ ಕೊಡ್ತಾರೆ ನೋಡೋಣ.
for this
ಹ್ಞೂ ಹ್ಞೂ ಎಷ್ಟು ಕೊಡ್ತೀರಾ out of ten?
Sixty. Zero. ಹಿಂಗಂದರೆ ಅರ್ಥ ಆಗಬೇಕು.
seven.
Seven. Okay, ಈಗ ಅವ್ರಿಗೆ ಅವರೇ ಮಾರ್ಕ್ಸ್ ಕೊಡ್ಕೊತಾರೆ.
No salt.
ಹ್ಞೂ ನಾವು ಹೇಳಿದ್ವಿ ತಾನೇ ಸಾಲ್ಟ್ ಹಾಕೋಣ ಅಂತ.
ಓ ಮೈ ಗಾಡ್, ನೀವು ಹೇಳಿದ್ರಿ.
There is no salt for me.
You said okay.
Okay, ನಾವು ನೀವು ಟೇಸ್ಟ್ ಮಾಡಿ ಹೇಳಿ, ನಿಮ್ಮ ಡಿಶ್ಗೆ ನೀವೇ ಟೇಸ್ಟ್ ಮಾಡಿ ಹೇಳಿ
ನಾನು ಟೇಸ್ಟೇ ಮಾಡಿಲ್ಲ.
ಹ್ಞೂ
ಎಷ್ಟು ಕೊಡ್ತೀರಾ,
Maybe I didn't eat gravy.
ಎಷ್ಟು ಕೊಡ್ತೀರಾ?
ಇಲ್ಲ ಇಲ್ಲ, ಇನ್ನೊಂದು ಒಂದು ನಿಮಿಷ ಬೇಕು.
ಆ್ಯಕ್ಚುಲಿ ಸೆವೆನ್ನ ಜಾಸ್ತಿ ಕೊಟ್ಟಿದ್ದೀನಿ ನಾನು.
ಹೌದಾ?
ಇವತ್ತು ಅವ್ನ ಬರ್ಡೇ ಅಂತ ಅಷ್ಟೆ.
ಬಾಮ.
ಯಾ, ಏನು ಗೊತ್ತಾ, ಇವತ್ತು Rachin ಅವ್ರ ಬರ್ತ್ಡೇ.
Zero.
ಸೊ ನಿಮ್ಮ ಕಡೆಯಿಂದ ಎಲ್ಲರಿಗೂ ಅವ್ರಿಗೆ ಬೆಸ್ಟ್ ವಿಶಸ್ ಹೇಳಿ. Many many more happy returns of the day with this Lal maas.
Thank you, thank you.
Okay, ನಾನು ತಿಂದು ನೋಡಿದೆ, ನನಗೂ ಇದು ಸಪ್ಪೆ ಅನ್ನಿಸ್ತು. ಸೊ ಸಾಲ್ಟ್ ಹಾಕಿದ್ರೆ ಬೆಸ್ಟಾಗಿರುತ್ತೆ.
ಹ್ಞೂ ಹ್ಞೂ
And anyway, thank you thank you thank you very much. ಇಷ್ಟೊತ್ತು ನಮಗೋಸ್ಕರ ಇಂಥ ಸ್ಪೆಷಲ್ ಡಿಶ್ನ ಮಾಡಿಕೊಟ್ಟಿದ್ದೀರಾ. And I love mutton. Thank you, thank you Priya, thank you Rachin for inviting us.
No problem.
Okay, ಮತ್ತು ಇನ್ನಷ್ಟು ವಿಡಿಯೋಸ್ ಬರುತ್ತೆ.
ಹ್ಞೂ.
Keep watching. Thank you.